చీట్ గా సీబీట్ హీచర్ హింగ్ ఎన్ని మేల్ ఎన్నె అందత్ ఆ టీచర్ ఎర్మూర్ దిన తవ అప్పి కళగ్ హీట్ ఎన్నీ అంద ఎన్నెది ఆ పిసిరు ఆ పిసురు నే ఎల్ నిలగట్ పరిచయం అల్లి అయ భేటి ఎకరే అయ్య మకా నోడి పేర చూర్ ఎకర ಅಯ್ಯ ನೋಡ ಸಣ್ಣ ಸಣ್ಣ ಹುಡುಗರು ಎಲ್ಲರು ಎದಿ ಬೀದಿ ಹೊಡ್ಕೊಂಡಿರೀ ಆರು ತಿಂಗ್ ಅವ್ನು ಜಾಗ ಮಾಡ್ತಾನ ಈಗ ಜಗಕ್ಕೆ ಎಂತದ್ದು ನೀನು ನಾಲ್ಕುನೂರು ನಾನು ಹುಡುಗ ಸರ್ವೀಸಿಂಗೇ ಮಾಡ್ಸೋದು ಇವು ಪೈಪ್ ಹಿಡ್ದು ಕಾರ್ ಎಲ್ಲಿ ಬಿಡ್ತಾರ ಅಲ್ಲೇ ಬಿಟ್ಟಿರ್ತೀನಿ ನಾನು ಯೂಟ್ಯೂಬ್ ಚಾನಲ್ದಾಗೆ ಕೆಲಸ ಮಾಡ್ತಾನೆ ಶೈನ್ ಆದ ಹುಡುಗ ಬರೀ ಎಟ್ ವಯಸ್ಸು ಈಗ ಹತ್ತೊಂಬತ್ತು ಮುಗಿದು ಇಪ್ಪತ್ತು ಚಾಲೂ ಹೊಯ್ ನೋಡವ್ ಏನೋ ಮನಿ ಹಾಂ ಹೊಯ್ಟ್ ಹೊರಗೆ ಮೇನ್ ಐಟಮ್ ಒಳಗ ನಾವು ಅಬ್ರೆಡ್ ಕಾಲ ತಿಂದ್ರೆ ಹಂಗೆ ಮಜ್ಕಿರಿ ಮಜ್ಕಿರಿದಾಗ ಏನು ಟೆಗ್ರೈಸ್ ಬಿಡ್ತಾನೆ ಒಳ್ಳೆಯ ತಾಸ

ಮಳೆ ಅಟ್ಟೇನು ಜೋರಾಗಿಲ್ಲ ಜೀರಿ ಜೀರಿ ಐತಿ ಚೈಟಿ ತಂಪಾಗಿರ್ಬೇಕಲ್ಲ ನಿಂದು ನೋಡ್ಕೊಂಡ್ ಕೊಂಡ್ರ ಏಯ್ ಕರಿ ಜೋಳ ಪೋಳ ಹೊಕ್ಕಿಲ್ಲ ಅವನಾಗತ್ತ ಕೈ ಮಾಡ್ತಿ ಕೈ ಮಾಡುವ ಇವ್ರಿಗೆ ನೋಡ ಬೆಳಿಗ್ಗೆ ಸಾಯಿಲ್ ಹೋಗ ಹಾಂ ಅವರೆಲ್ಲ ಕೈ ಮಾಡಿ ಹೋಕಾರ್ ನೀ ಬಾತನಕ್ಕೆ ಚೆಡ್ಡಿ ಹರ್ಕೊಂಡು ತಿಳಿ ಕೆಡಿಸ್ಕೊಂಡು ಹಾಂ ಹಂಗ ಇರುವ ರಾಜೇಶ್ವರಿ ನೀ ಏನು ಇಲ್ಲೇನು ಇಲ್ಲೂ ರೀ ಇಲ್ಲಿ ಚಾಲು ನಿಮ್ಮ ಹಾಂ ಹುಡುಕ ಕೈ ಮಾಡಿ ಅಟ್ಟ ಇವನು ನೋಡೋ ಹೆಂಗೆ ಏ ಎದ್ನಲ್ಲ ಏ ಏ ಹೊಳೆ ಬರ್ಗೈತ್ರು ಇಟ್ಟಿಟ್ಟಿದೆ ರೀ ಹಾಂ ಮಳೆ ಜಿರಿ ಜಿರಿ ಐತಿ ಸ್ವಲ್ಪ ಆ ಅಕ್ಕ ರೀ ಇಲ್ಲದಿರಿ ಅವ್ವ ನಾವ ಇಲ್ಲಿ ಚಿಗವಾರ ಇಲ್ಲಿ ನೋಡ್ಬೇ ಚಿಗವ ಎಲ್ ನೋಡತ್ತೀನಿ ನೀನು ಸಂಬಂಧ ಬೇ ಇಲ್ಲಿ ಯಾಕೆ ನೀ ಎಲ್ ಮೊಬೈಲ್ ಪೊಬೈಲ್ ನೋಡ ದೊಡ್ಡ ಗೌರಿ ಅಟ ನೋಡ್ಬೇ ನೋಡಾರ ಏನು ಏನು ಇಷ್ಟ ಬರತ್ತೆ ನೋಡಿ ನೀವು ಅಟ ಯಾಕಂದ್ರೆ ಐಗಳು ನೋಡ್ರಿ ನನಗೆ ಯಾಕೆ ಹೆಚ್ಚು ಪುಯತಿ ಅಂದ್ರೆ ಈ ಹ್ಯಾಂಗಿರ್ತೈತಿ ಈಗ ಸಿ ಸಿ ವಿ ಕ್ಯಾಮ್ರಾ ಅದು ಬಂದವ್ ಮೊದ್ಲಿನ ಸಿ ಸಿ ವಿಗಳು ಅವ அவன் ஜோடி இக்கி ஓடு வாழ அவன் ஜோடி இக்கோடு வாழ அந்திரி ஆகபாத் இல்லை ஆக பார்த்த மைனி மத மட்டை ஐத்து சந்தி பிடித்த ஐடி ஒணா ஊர்ந்தெல்லா ஊசிர் அந்த ஐந் சிசி டி கேமராள் ஐட பிரீத்தி நம் மனி ஆக அய்ய நாள் டாராபாய் நோடக்கோத்ல பயூலர் ஓகேங்க ನೈಡ್ತವ ಏನ್ ಏನ್ ಮಾಡಾಕ್ ಬರದಿಲ್ಲ ಇನ್ನೇನ್ ಜಗತ್ತ ನೀವು ಮೊಬೈಲ್ ಟೈಮ್ದಾಗ ಒಂದಿರ್ ಕೆಲಿಗೆ ನೋಡಿದ್ ನೋಡಲ್ಲ ಏನ್ ಜಗತ್ತಿಗೆ ಏನ್ ಹತ್ತಿ ಏನು ಹತ್ತೈತ್ ನೋಡಿ ಆ ಜಗತ್ ಕಾರ್ಯಕ್ರಮ ನೋಡಾಕ್ ಬಂದಿದ್ದ ಮೊಬೈಲ್ದಾಗ ಏನು ಬಿಟ್ಟಾರ ಇಲ್ಲಿ ಇವ್ರ ಹೆಂಗೈತೆ ನಿಮ್ ಕಾಲದಾಗ ಮೇಕಪ್ ಆವ ಇದ್ರ ಕೆಲೀಗ್ ನೋಡಿ ಹೆಂಗೆ ಮುಂಚಾತವ ಈ ಬರಗಟ್ಟ ಮಾಮ ಲೈಟ್ ಬಿಟ್ಟಾನು ಅವ್ರು ಮಿಂಚೆ ಮುಂಚಾತಾರ ಈ ಕಾರ್ಯಕ್ರಮ ಮುಗಿದ ಬರಕ್ ಹಿಂಗ ಎಲ್ಲ ಹೊರ್ಸ್ಕೋತಾರ ಓಡಾಡ್ತಿ ಇವ್ರು ನೋಡ್ನಿ ಇಲ್ಲ ಜಗತ್ ಚೈನಾ ಐಟಮ್ ರೀ ಆ ನೀವು ಯಾ ಸಾಯ್ಲಿ ಊಟ ಸಾಯ್ಲ್ ಹೂರಿಯ್ ఈ పూజా బంజ మేడీ ఆ జూపక్ జూపకి ఏనా అర్థేనా జూపకి జుపక్ అందర ఏక మొబైల్ మీడియా అంతారు అమ్ముదు అది బిడ్డ జూపకి జుపక్ మైండ్ అబ్బాకి డ్యాన్సర్ నన్ను కడ హిం మా తుప్ప బా ఇల్ తుప్ప ఇద ఇది ఇది తుప్ప బరుగా అవును అవును ఇది అయి తిన తిన్ను తినా తిట్టారు ఇది బదామా ఇంక బదామా ತಿನ್ನಂಗಿಲ್ಲ ಮತ್ತೆ ಯಾರು ತಿಂತಾರೆ ಅಲ್ಲಿ ತುಪ್ಪ ಅಪ್ಪ ಈ ನಮಗೆ ನೀಶಿ ಹಾಗಿ ಬಿಟ್ಟ ನಮ್ಗೆ ಹಾಡುಗೇ ಕೇಳಿ ಜಗತ್ತ ಹಾಳಾಗತ್ತೈತಿ ಅಪ್ಪ ನೀವು ಸಾಯ್ಲಿ ಟೈಮ್ ಸಾಯ್ಲಿ ಹೋಗ್ಬೇಕು ಅಭ್ಯಾಸ ಮಾಡೋ ಟೈಮಿಗೆ ಅಭ್ಯಾಸ ಮಾಡ್ಬೇಕು ಒಟೆ ಏತೀರಿ ನೀವು ಎಲ್ಲರಿ ನೀ ಎತ್ತನಾಯ್ತ ಅವ ನಾಸ್ತಾನ ಅಲ್ಲಿ ಏನು ಮುಖ ಹಾಕತಿ ಕಡೆ ಎಟ್ಟನಾಯ್ತು ಸಾಯ್ಲಿಗೆ ಏಳು ಮುಂದೆ ಕಾಲೇಜ್ ಪಾಲೇಜ್ ಇರ್ತಾವ ಹಾದಿ ಮೊಬೈಲ್ ಗಿಬೈಲ್ ಒಟ್ಟ ಹಿಡಿಯಾಕ್ ಹೋಗ್ಬೇಡಿ ಯಾಕಂದ್ರೆ ನನಗೆ ಭಾಳಷ್ಟು ಮಂದಿ ಪ್ರಶ್ನೆ ಮೊಬೈಲ್ ಮೊಬೈಲ್ನಿಂದ ಪರಿಚಯ ಆದವ ಮೊಬೈಲ್ದಾಗ ಹೆಸರು ಮಾಡಿದವ ಮೊಬೈಲ್ ಯೂಸ್ ಮಾಡಬೇಡಂತ ಹೇಳಿ ಬಟ್ ನಮ್ಮ ಏನೂ ಒಂದಕ್ಕೆ ಈಗ ಕೆಲವೊಂದು ಕಡೆ ಹಿಂಗೆ ಆಗದ ಒಬ್ರು ಊರಿನ ಚೇರ್ಮಂಡ್ರಿ ಫೋನ್ ಹಚ್ಚಿ ಮೈನ್ ಜಾಡಿಸಿರಿ ನಾನು ಏನು ಸುಳ್ಳಿ ಮಗನ ಸನ್ಸಾರ್ ಹುಡುಗರು ಕೆಡಿಸಿದ್ದೆ ರಾಜ ಅಂತ ಹೇಳಿ ನಾ ವಾಪಸ್ ಕೇಳಿ ಯಾಕೆ ರೀ ಈಗ ಅವ್ರು ನಾನು ಏನು ಮಾಡ್ನಿ ನಿಜವಾಗ್ಲೂ ಅವ್ರ ಊರಾಗ ಒಂದು ಘಟನೆ ಅಂದ್ರೆ ಅವ್ರ ಊರಾಗ ಸಾಯಿ ಒಂದು ಹುಡುಗ ಅಭ್ಯಾಸ ಮಾಡಿ ಟೀಚರ್ ಕೈ ಕೈ ಬಡ ಬಡ ಬಡದಳು ಬಗ ಬಗ ಕೈ ಹುರದೈತಿ ಶೀಟ್ಗೆ ಗೆದ್ದ ಸಾಲಿ ಬಿಟ್ಟು ಹೋಗುತ್ತೆ ನಂಗೆ ಟೀಚರ್ ಹಿಂಗೆ ಎಣ್ಣೆ ಮೇಲೆ ಎಣ್ಣೆ ಅಂದತ್ತ ಆ ಟೀಚರ್ಗೆ ಎರಡ್ ಮೂರ್ ದಿನ ತೊಗಿಲ್ಲ ಅವ್ರವ ಅಪ್ಪ ಕೇಳ ಹುಡುಗ ನೀವ್ ಹುಡುಗ ಸಿಟ್ಲಿ ಎಣ್ಣೆ ಮೇಲೆ ಎಣ್ಣೆ ಅಂದ್ ಯಾ ಪಿಸ್ರು ಹೇಳ್ಯಾನು ಆ ಪಿಸ್ರು ನಾನು ಹೇಳು ಉದ್ದೇಶ ಇಟ್ಟರಿ ಮೀಡಿಯಾ ಬಳಕ ನಮ್ ಕೈಯಾಗ್ ಮೊಬೈಲ್ ಅಂದಬೇಕೆಲ್ಲ ನಮ್ಗೆ ಬರ್ತಾವ ಒಂದ್ ಏಜ್ ಇರ್ತೈತೆ ಹುಡುಗರ ಆ ಏಜ್ ದಾಗ ನೀವು ಮದಿ ಆಗ್ಬೇಕು ನಿಮ್ ಇಂತ ನೀವು ఈ మొబైల్ కొట్రె జగత్ హాయి హి నమ్ము ఉత్తర కర్ణాటక హుడ్గరు సన్సన్ హుడ్ జాతి నన్ను విడియో నోడ ఆ మాట్లాడక యాక ఐంజీకి బర్త అంద్ర ఐనారు అందర ఏనార మై హింగ హింక మాట్లాడుకు మాట్కొంద హగో విల్ హగ సుల్మగనంద అది యారు కళి గొప్ప హిందైన్ే ఆమె హుడ్కే నన్యాక బయద్యవ నీ మాత్రు నన డాన్సర్ బాగా యాక్కి బై సుల్ మగనందీతీ సుల్ మగన ఆకం ಏ ಒಂದು ಫೋಟೋ ತಕೊಂತ ರಿಮೀಜ್ ಕಳ್ಸಿನಿ ನಮ್ಮ ಕಡೆ ಸ್ವಲ್ಪ ಗಡ್ತ ಗಂಡ ಮಕ್ಕಳ ಅಟ್ಟ ಅಲ್ಲಿ ಹೆಣ್ಮಕ್ಳು ಬಾ ಕೆಟ್ರಿ ನಮ್ಮ ಕಡೆ ಮೈ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಟಾಕೆ ಮೇಲೆ ಮೂರ್ನಾಲ್ಕು ಮೈಂಡ್ ಬಿದ್ದರು ಆ ಟಾಕಿ ಮಾಲಕ್ಕೆ ಮಲಕ್ಕೆ ಹೋಗಾಕ ಪಿಸ್ರಾ ನಿನ್ನಿಂದ ಆತನ ನನಗೆ ಹೆಣ್ಮಕ್ಳು ಬಾ ಕೆಟ್ಟ ಒಂದು ಸೈನ್ ಎಕ್ಸಾಂಪಲ್ ಹೇಗ್ ಬಿಡ್ತೇನ್ರಿ ನಾನು ನಮ್ಮ ಕಡೆ ಮಕ್ಳು ಆ ಸೈಡ್ ಹೆಣ್ಮಕ್ಳು ನೋಡ್ರಿ ಆ ಮದ್ಯಕ್ಕೆ ಪದ್ಯಾಗ ಹ್ಞೂ ನೀವು ಮಂಗ್ಳೂರು ಸೈಡ್ ಮದ್ವಾಗ ಹಾದ್ರೆ ಅಟ್ಟ ಸೂಕ್ಷ್ಮವಾಗಿ ಹ್ಯಾಪಿ ಮ್ಯಾರೇಡ್ ಲೈಫ್ ಇಲ್ಲಿ ನಮ್ಮ ಕಡೆ ನೋಡಬೇಕ ಅತ್ಯಂತ ಒದರ್ಕೊತ ಬರೋದು ಹಂಗೆ ಶೆರೆ ಬಾಟ್ಲಿ ಕೇಳ್ಕೊತ ಹಾ ಅಲ್ಲಿ ಹಣ್ಣು ಮಕ್ಕಳಿಗೆ ಇಲ್ಲಿ ಗಂಡು ಮಕ್ಕಳಿಗೆ ಸ್ವಲ್ಪ ಏನು ಸ್ವಲ್ಪ ನಮ್ಮ ಕಡೆ ಮಾತಾಟ ಬಿರ್ಸಕ್ಕವು ಬಟ್ ಲಪ್ಪಂಗ ರಾಜ ಈಗ ಅಣ್ಣ ಹೇಗಾಗ ರಾಯಬಾಗ್ ನನಗೆ ಹೊಸದಲ್ಲ ರಿಕ್ಷಾ ಬಾಡಿಗೆ ಮಾಡೋಕ್ಕೋ ನಿಮ್ಮ ಊರ ಕಡೆ ತಾಲೂಕ್ದಾಗ ಬನ್ನಿ ಸೆಂಟ್ರಿಂಗ್ ಕೆಲಸ ಮಾಡೋಕು ಇಲ್ಲಿ ಬನ್ನಿ ಇವತ್ತೇನೋ ಸಣ್ಣ ಪುಟ್ಟ ಲಪ್ಪಂಗ ರಾಜ ಎಲ್ಲೋ ಒಂದು ಕಡೆ ಸಣ್ಣ ಹೆಸರು ಮಾಡ್ಯಾನಂದ್ರ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ ಇಷ್ಟಪಡ್ತಾನೆ ಮಾಮ ಭಾಳ ಖುಷಿ ಆಯ್ತು ಅವ್ರು ನನಗೆ ನಮ್ಗೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ದಿನದಿಂದ ಕಾಕೊಂಡ್ ಕೂತಿನಿ ಎಲ್ಲ ಆದಾಗ ತಾಲೂಕು ನಿಂತ ನಿಮ್ಮ ಕಾರ್ಯಕ್ರಮ ಬಾದಿಂದ ಕಾಕೊಂಡು ಕೂತೀನಿ ನಾ ಕರ್ಸಿದ್ಕ ಭಾಳ ಥ್ಯಾಂಕ್ಸ್ ಸೊ ಇಂಥದ ಪ್ರೀತಿ ಪುರೋಸ ನಾವೆಲ್ಲ ಉತ್ತರ ಕರ್ನಾಟಕದ ಕಲಾವಿದ್ರ ಮ್ಯಾಗ ಇರ್ಲತ್ತ ಹೇಳಕ್ಕೆ ಇಷ್ಟಪಡ್ತೀನಿ ಜನಪದ ಕಲಾವಿದರು ನೋಡ್ತೀರಿ ಜನಪದ ಯಾರ ಕತ್ರ ಐದ ಎಟ್ಟ ಇವಿಗೆ ಯಾಕೆ ಇಟ್ಟು ಕಾಡ್ತಿನಪ್ಪ ಅಂದ್ರೆ ಮೀಡಿಯಾ ಅಂದ ಬೆಳಕ ಕೆಲವೊಂದು ಡೈಲಾಗ್ಗಳು ಬರ್ತಾವೆ ಕೆಲವೊಂದು ಸಾಹಿತ್ಯಗಳು ಬರ್ತಾವ್ ಬೀರ್ಸಿರ್ತಾವ ಅವನ್ ಕೇಳಿ ಬಿಟ್ಟು ಬಿಡದು ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದವ್ ಹೀ ಅನ್ನೊಂದು ಹಾಡ ಕೇಳಿರ್ಬೇಕು ನೀವು ನಡುವರಾಗ ನೀನ್ ಬೈಡ್ಯಾ ಕಡದ ನೋಡಿ ಎಲ್ಲರಿ ನಡುಗತ್ತ ಈ ಹಾಡ್ ಕೇಳಿ ಕೇಳಿ ನಮ್ಮ ಊರಾಗ ಒಬ್ಬ ಲವರ್ ಮುಂದಿ ಮುಂದೆ ಹೋಗಿ ನಿಂತ ನಿಮ್ಮಪ್ಪ ಆಗಿದ್ದ ಹೋಗಿ ಅಂದ ಅವನು ಎಂತ ಗಾಂಡು ಟಾಮ ಹುಡುಗಿ ಅಪ್ಪು ಕರೆ ಕರೆ ಡಾನ್ ಇದ್ದ ಬಾಯಾಗಿ ಬೂಟ್ ಸೊ ಹೊಳಿ ಹೇಳೋ ಉದ್ದೇಶ ಏನಪ್ಪ ಅಂದ್ರೆ ಕೆಲವೊಂದು ಡೈಲಾಗಾಗಿ ಎಲ್ಲರೂ ಹೋಗುತ್ತಾಗ ಕಾರ್ನ್ಯಾಗ ಹೋಗುತ್ತನಾಗ ಹುಡುಗರು ಈ ಥರ ಓದಿರ್ತಾರ ಇವನ್ನೆಲ್ಲ ಸೀರಿಯಸ್ ಹೋಗ್ಬೇಡ್ರಿ ಹೋಗ್ಬಿಡ್ರಿ ಅಭ್ಯಾಸಗೆ ಅಭ್ಯಾಸ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಹೇಳ ನಾವು ಹೌದು ಇಲ್ಲಿ ಮೈನವ್ ಡೈಲಾಗ್ ಹೇಳೀನಿ ಒಂದು ಮಿಲಿಯನ್ ಹೋಯ್ತಾವ ನಾವ್ అది కదిరీ బుక్కు నీ ఆల్మోస్ట్ ఆ నన్ను డైలాగ్ స్వల్పు బేరే థా ఇత హ డైలాగ్ అది వర్దీపా చప్పత్ వీ ఎట్ సీట్గా వేత హ ఆ డైలగ్ ఏనితప్ప అంద్ర ఉర్స్త దోస్ ఉర్స్త యావల్కి ఉర్స్తనప్ప అంద్ర దూర నోడ్రుట్టంగ ఆగి సంద్ర ಏನೋ ಪರ್ಸನಲ್ ಮ್ಯಾಟ್ರಕ್ಕೆ ಇಂಥ ಡೈಲಾಗ್ ಇಟ್ಟಿತ್ತು ಇದೇ ಡೈಲಾಗ್ ಒಬ್ಬ ಸ್ಟೇಟಸ್ ಇಟ್ಟಂತ ನನ್ನ ಉರ್ಸಾಕ ಇಟ್ಟ ಅವ ಬಿಟ್ಟತ್ತೋ ಇವರು ಕೂಡ ಬಿಡದ ಸ್ಟೇಷನ್ಗೆ ಹೋಗ್ಯಾರ ಮೈನೊಬ್ಬರು ಆ ಟೇಷನ್ದಿಂದ ನನಗೆ ಫೋನ್ ಬರ್ತು ಇಷ್ಟ ಮೊಬೈಲ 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 ಭಾಳ ವಿಶೇಷವಾಗಿ ತಂಗಿ ಹೋಡ್ರ ನೀವು ಕೂತಿರವ ಸಾಯ್ಲಿ ಪಾಯ್ಲಿ ಹೋಗಿರಿ ವಿಶೇಷವಾಗಿ ಫಸ್ಟ್ ಇಯರ ಹತ್ತನಂತಿ ನಿಮ್ಮ ಕಾಲು ಕೈ ಮುಗಿತನು ಆದಷ್ಟು ನಿಮ್ಮ ಮೊಬೈಲ್ನಿಂದ ದೂರ ಇದ್ದು ಬಿಡ್ರಿ ಯಾಕಂದ್ರೆ ನೀವು ಮಾಡಿದ ಈಗ ನಾನು ನಂದಿನಿ ನಿಮ್ದು ಆಗೈತಿ ಮೀಡಿಯಾ ಅನ್ನೋದು ಭಾಳ ಐತಿ ಸಂಚಾಕ ಹತ್ರಾಗ ಇರ್ತು ನಾವ ಏ ಆ್ಯಪ್ ಆತ ಭಾಳಷ್ಟು ಹೊಲಸು ಮೀಡಿಯಾಗಳು ಬಂದೈತಿ ಆದಷ್ಟು ದೂರ ಇರ್ರಿ ಸೊ ಆರ್ ಸಿ ಅಭಿಮಾನಿಗಳು ಯಾರೀ ಆಯ್ ಐ ಪಿ ಎಲ್ ನೋಡ್ತೆ ವಿರಾಟ್ ಕೊಹ್ಲಿಯರ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಚಪ್ಪದ ಹೋಗಿನ ಹೀಗಿ ನಾನು ವಿರಾಟ್ ಕೊಹ್ಲಿ ಗೊತ್ತಿಲ್ಲ ಸುಧಾರಾಣಿ ಅಪ್ರಂಜೀ ಚಿನ್ ಐ ಪಿ ಎಲ್ ಅಂದ್ರೆ ಕ್ರಿಕೆಟ್ ಭೇ ಮ್ಯಾಚ್ ನೋಡೋದು ಹದಿನೆಂಟು ವರ್ಷ ಚೈಟಿ ಹರ್ಕೊಂಡಿದ್ದೀನಿ ನಾನು ಈ ವರ್ಷ ಗೆಲ್ದ್ರ ಗೆಲ್ದ್ರ ಜಿಟಿ ಪುಟಿ ತಗೊಂಡು ಐಡಾಡದಿ ಹಂಗ ತಿನ್ನಕ ಆಸೆ ಪೂರೈಸ್ತ ಜೀವನ್ದಾಗ ಒಂದು ಆಸೆ ಇಟ್ಕೊಂಡಿನಿ ಮಮ್ಮ ಆರ್ ಸಿ ಬಿ ಕಪ್ ಗೆದ್ ಕಣ್ಣು ಮುಚ್ಚುಪಾತ ದೇವ್ರ ಕಡಕೊಂಡಿನಿ ಈ ಸಲ ಕಪ್ ನಮ್ದಲ್ಲ ಏನು ಪ್ರತಿ ಸಲ ಕಪ್ ಸೊ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಒಂದು ಜನಪದ ಹಾಡ ಬರ್ದಿನಿ ಮಮ್ಮ ಸುಮಾರು ಒಂದು ಹನ್ನೆರಡು ಹದಿಮೂರು ಮಿಲಿಯನ್ ಹೋಗಿತ್ತು ಅದು ನನ್ನ ಚಾನಲ್ದಾಗ ಜಂಕರದಾಗ ಹಾಡ್ಲಿ ಮಮ್ಮ ಹೌದು ಚಪ್ಪಟವಾಗಿ ಚಪ್ಪಾಟವಾಗಿ ಯ ಬಾಬಾಯಿ ಈಗ ಎಲ್ಲಿ ನೋಡಿದ್ದೀನಿ ಎಲ್ಲಿ ನೋಡಿದೆ ನಿಮ್ಮ ಮನೆ ಹಿಂದೆ ನೋಡಿದೆ ಅಲ್ಲಿ ಯಾಕೆ ಬಂದೇಳಿ ಆಯ್ಕೆ ಇವರು ಮನೆಗೆ ಹಿಂದಿದ್ದೀನಿ ಇಲ್ಲ ನಮ್ಮ ತಮ್ಮ ಇವತ್ತು ಚಂದ ಕರೆದಿದ್ದರೆ ಇಬ್ಬರು ಬಗ್ಲಾಕೊಂಡ್ರೆ ಎಲ್ಲಿ ಚಿಗೋದಿ ನಾನು ಜೋಡಿ ಯೂಟ್ಯೂಬ್ ಚಾನಲ್ದಾಗ ಇರ್ತಾಳೆ ಅಲ್ಲಿ ನೇಪಾಳ ಸೈಡ್ ಸೇಟ್ರಿ ಮಾಡ್ತಿಳಿಕ್ಕಿ ಅಲ್ಲಿಂದ ಹಿಡ್ಕೊಂಡು ಬಂದು ಕನ್ನಡ ಕಲ್ತ್ ನಾಲ್ಕೈದು ವರ್ಷ ಅದ ನಾನು ಯೂಟ್ಯೂಬ್ ಚಾನಲ್ದಾಗ ಹಾ ಎಂತಾರದು ಇಷ್ಟ್ರಾಮ್ ಇನ್ಸ್ಟಾಗ್ರಾಮ್ ನೋಡಿದ್ ನಿನಗೆ ಅದು ಗೊತ್ತಿಲ್ಲ ಅಂಬಲ ಇನ್ಸ್ಟಾಗ್ರಾಮ್ ಅಂದ್ರೆ ಒಂದು ಮೊಬೈಲ್ದಾಗ ಬರ್ತದೆ ನೀವು ನಿಮ್ಮಿರ್ತಾರ ಹುಡುಗ ನಿಂಗೆ ಹೀಗೆ ನೇತ್ರ ಮಿಲಿಯನ್ ಗಂಟ್ಲೆ ನಮ್ಮ ಹುಡುಗರು ಹಂಗೆ ಹಿಂದೆ ಇಲ್ಲ ಅಪ್ಪಂಗ ರಾಜ ಐದು ವರ್ಷ ಆತ ಡಬ್ ಬೆಳೆದ್ರಿ ಏನು ತಗದಾಗುತ್ತೆ ಸೊ ಏನಿಲ್ಲ ಅಟ್ಟ ಸಣ್ಣ ಜೀವನ ಐತೆ ಮಮ್ಮಗ್ರೆ ಭಾಳ ಭಾಳ ಒಳಗೆ ಹೋಗಕ್ಕೆ ಹೋಗ್ಬೇಡ್ರಿ ಜಾಸ್ತಿ ತಿಳಿ ಕಟ್ಸ್ಕೊ ಆದಷ್ಟು ಫ್ಯಾಮಿಲಿ ಮನಿ ಅವ ಅಪ್ಪ ನೋಡ್ಕೊಂಡು ಚಂದ ಹಂಗಿರೋ ತಿಳಕ್ಕೆ ಇಷ್ಟಪಡ್ತಾನೋ ಒಂದು ನಿಮಿಷ ಐ ಒಂದು ಹಾಡ ಆಡ್ತಾನೆ ಒಂದು ನಾಲ್ಕು ಲೈನ್ ನಿನ್ನ ಸಂಬಂಧ ಹ್ಞೂ ಅಂದ್ರೆ ಐದು ರೂಪಾಯಿ ಕೊಡೋದ್ರಿ ಚಪ್ಪಲಿ ಈಗಿ ನಾನು ತಿಳಿದ್ರ ಮಾತ ಆಡ್ತಿ ಬಾಯಿ ಫಸ್ಟ್ ಅವ್ರು ಮಾತಾಡ್ಸಿ ಅಂತ ಹಾಂ ಇಲೆಕ್ಷನ್ ಕೂತಿ ನೋಡಿ ಮಾತಾಡ ಮಾತಾಡ್ರಿ ಎಲ್ಲರಿಗೂ ನಮಸ್ಕಾರ ರೀ

ನೀ ಅದಿಯ ಗಿಚ್ಚ ಹಿಡಿಸಿ ಹುಚ್ಚ ನಿನ್ನ ಕೂತ ಕೋಳಿ ಪುತ್ಸ ಆಡ್ತೇ ನೀ ತಿಂತೆ ತಿಂತೇ ನೀಕ ಉಗುಳ್ತೇ ನೀ ಪಚಕ ಪಚಕ ತಿನ್ಬೇಡ್ರಿ ನೀವು ಗುಟ್ಕ ಆಡ್ಬೇಡ್ರಿ ನೀವು ಮಟ್ಕ ಬಿಡ್ತೀನ್ರಿ ಬಿಡ್ತೀನ್ರಿ ನಿಮ್ಮ ಸಲುವಾಗಿ ಬಿಡ್ತೀನಿ ನೀವ ನನ್ನ ಲವರ್ ನಿಮ್ಮ ತಮ್ಮ

చైనా హుడుగు బరీ ఎట్ వయసు ఈ హొమ్మత్ ముగ్ ఇప్ప ఏటమ్ ఒళగవ్ హబ్రేడ్ కాల తింద్ర హా మజ్కీరి మజ్కీర్ ఏంటంటే ఎగర ఒళ్ళకి తాసా హిం వెళ్ళకి తాసా హబ్రేడ్ కాల యావ ఏవత్ నల్వత్కంద్రీ సిలిండర్ వెళ్ళివకా నల్వత్ ఐదుంగ్ స్టేటస్ హాకొంది చైనా ముబాల్ గి అద్ది జీవన కడితే కిసా ఏను అగతి సిగవా ఇవ్వరవ మైన్ ఫోన్ ఐతి నమ్మ అభిషేక వందా నోడ రజీ ఇవనూ ఫోటో యార్యారి బిట్నీ నన్ను బ్లాక్ మారు ఏమా ఎల్ ఏ నోడే హేంతే ఆర్సి బీ హాడ ఆడలే ఓకే ఓకే ಡೈಲಾಗಾ ಯಾವುದು ಆರ್ ಸಿ ಬಿ ಡೈಲಾಗಾ ಹಿಂಗಾತ ಯಾವ್ರ ಅಂದ್ರೆ ಬಿಡ್ಯಾಮ ಏನು ಹಾಂ ಪಕ್ಕ ಒಳ್ಳೆ ಚೀಟಿಗಿದ್ಯಾವ ಇಲ್ಲಿ ಈಗ ಮತ್ತೆ ಡ್ಯಾನ್ಸರ್ ರೆಡಿಯಾಗಿ ಬರ್ತಾಳೆ ನೋಡ್ಬಿಟ್ಟೈತಿ ಊದಿ ಇದೆ ರೀ ಹಾಂ ಹೇಗಿರ್ತತಿ ನಮ್ಮ ಕಡೆ ಸ್ವಲ್ಪ ಕಾರ್ಯಕ್ರಮ ಉತ್ತರ ಕರ್ನಾಟಕ ಸ್ಪೆಷಲ್ ಕಾರ್ಯಕ್ರಮ ಹೆಂಗೆ ಅಂದ್ರೆ ಎಂಟು ಗಂಟೆಗೆ ಮಂಚೆ ಬೇರೆ ಅನ್ನೋದಕ್ಕೆ ಬೇರೆ ಇರ್ತಾನೆ ಎಂಟು ಗಂಟೆಗೆ ಅಂದ್ರೆ ರಾಜವ್ರು ಒಳಗೆ ಬರ್ರಿ ಒಳಗೆ ಬರ್ರಿ ಒಳಗೆ ಬರ್ರಿ ಹನ್ನೊಂದು ಗಂಟೆಗೆ ಕೈ ಮಾತು ಸರಿ ನಗ ಯಾವ ಬಂದವ ಅವಾಗ ಮೂರು ತಾಸಿನಾಗ ಏನು ಆತಂದ್ರೆ ಎರಡು ಕ್ವಾಟ್ರಾ ಒಂದು ಯಾಗ್ರೈ ಸ ದಿಕ್ಕು ಬದಲಾಗಿ ಬಿಟ್ಟಿರ್ತೈತಿ ಸೊ ಈಗ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಈಗ ಕವಿತಾ ಆತು ರಾಜೇಶ್ವರಿ ಆತು ಸ್ಟೆಪ್ಪಿ ಆತು ಪೂಜಾ ಆತು ಬರ್ತಾ ಬರ್ತಾ ನಿಮ್ಗೆ ಹಿಂಗೆ ಕೈ ಅದು ಮಾಡ್ತಾರ ಹಿಂಗೆ ಹಾಂ ನಮಗೆ ಕೈ ಮೇಲೆ ಆಡ್ತೀನಿ ನೀವು ಚಡ್ಡಿ ಹರಿದಿರಿ ಬರ್ತಾರಕ ಹಾಂ ಕಲಾವಿದ್ರ ಲಕ್ಷಣ ಒಂದೊಂದು ಕಾರ್ಯಕ್ರಮ ಹೋದಾಗ ಏನಾಗಿರ್ತದೆ ಬೆಳಿಗ್ಗೆ ಎದ್ದು ಕಮ್ಮಿಟ್ಟು ಹುಡುಗರು ಫೋನ್ ಹೆಚ್ಚಿರ್ತಾವೆ ರಾಜಮ್ಮಮ್ಮ ಡ್ಯಾನ್ಸರ್ ನಂಬರೈತಿ ನಿಮ್ಮ ಕಡೆ ಯಾಕೆ ಅಮ್ಮಮ್ಮ ಇವ್ ನೋಡಿ ನನಗೆ ನನಗಾಕಿ ಅವು ಬ್ಯಾಡ ಇವೆಲ್ಲ ಯಾಕಪ್ಪ ಅಂದ್ರೆ ಈ ಮಾತಾ ಕೇಳತ್ತಂದ್ರ ಲವ್ವ ಲವ್ ಲವ್ ಬಹಳಷ್ಟು ಹಾಡುಗಳು ಕೇಳ್ತಿರ್ಬೇಕು ನೀವ ಮೊದ್ಲಿನ ಗತಿ ಏನ್ ಲವ್ ಪಾ ಉಳಿದಿಲ್ಲ ಮಮ್ಮ ಊರ ಮೊದಲೇ ಹೆಂಗಿತ್ತು ಮಾಡ್ಕೊಂಡ್ರೆ ಇವನ ಮಾಡ್ಕೋತನು ಕೊಡ್ಲಿ ಕುರುಪಿ ಹಾಡ್ಯಾಡ್ರೂ ಇವನ ಮಾಡ್ಕೋತಂತ ಹುಡಿಯಾರಿದ್ರ ಮೊದ್ಲು ಈಗ ಹಂಗಿಲ್ಲ ಒಂದ ಪಟ್ಟಾಲೆ ಬಿತ್ತಂದ್ರೆ ನೂರಕ್ಕೆ ತೊಂಬತ್ತೊಂಬತ್ತದಾಗ ಒಂದು ಮಮ್ಮ ನಿಮ್ದು ಅದೇ ಹೇಳ್ತೀನಿ ತೊಂಬತ್ತೊಂಬತ್ತೊಂದು ಏನೈತ್ ಅದು ಅದು ಯಾಕಪ್ಪ ಅಂದ್ರೆ ನಮಗೆಲ್ಲ ಗೊತ್ತಾಕೈತಿ ನಾಲ್ಕು ಗಂಟೆಗೆ ಫ್ರೆಂಡಾ ಐದು ಗಂಟೆಗೆ ಕ್ರಶ ಏಳು ಗಂಟೆಗೆ ಫ್ರೆಂಡ್ ಜಗತ್ತು ಬೇರೆ ಕಡೆ ನಡತಿ ಮೊದಲ ಫ್ಯಾಮಿಲಿ ಕಡೆ ಅಪ್ಪನ ಕಡೆ ಊರಿನ ಕಡೆ ಏನಾರ ಒಂದು ಮಾಡ್ತಾನೆ ಜೀವನದ ಗುರಿ ಇಟ್ಟುಕೊರೆ ನಿಮ್ಮ ಗುರಿಗಳೆಲ್ಲ ಮೊಬೈಲ್ದಾಗ ಅದ ಆಂಬಲ ಎಚ್ ಡಿ ಕೌನ್ಯಾಗ ಮೂರು ಗಂಟೆ ಮಟ್ಟ ಡಬ್ ಬಿದ್ದು ಮೂರ್ ಮೂರ್ ಜಿ ಬಿ ನೆಟ್ ಖಾಲಿ ಮೇಡಮ್ ಸೊ ಆರ್ ಸಿ ಬಿ ಡೈಲಾಗ್ ಹೇಳ ಆರ್ ಸಿ ಬಿ ಕ್ಯಾಪ್ಟನ್ ಯಾರ రాజశేఖర్ పత్తారా ఏరా రజత్ పెట్టే ఓకే నాకు వర్షింద డైలాగ్ హిమ్మ అక్క హింగ అదేం బ్యాడే యాక అంద్ర నాకు భాళస్ మంది ఫోన్ అయిచ్చు అన్నా నాకర్షింది రాత్రి కప్పు అక్కా హోయితీన యాక్చువల్లీ